ಬೇಕಂತ ಹೇಳಿ Accident ಮಾಡಿಸಿದಂತ ಹೇಳ್ತಾರೆ. ನೋಡಿ, ಇಲ್ಲಿ ಇಲ್ಲಿದ್ದೊಂದು ಬಾಲ್ಸಿನಾಗೆ ಬರ್ತದೆ, ನೋಡ್ಬೋದು. ಇದು ತೋರಿಸಿದ್ದಾರೆ.
Hi friends, welcome back to our channel. ಹೇಗಿದ್ರೆ ಎಲ್ಲರೂ? ಸೂಪರ್ ಆಗಿದೆ ಅಂದ್ಕೊಳ್ತೀನಿ. ಹಾಗೆ ನಾವು ಕೂಡ ತುಂಬಾ ಸೂಪರ್ ಫ್ಯಾಂಟಾಸ್ಟಿಕ್ ಆಗಿದ್ದೀವಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋ ಸಮಯ ಬಂದಿದೆ. ಕಾಮತ್ರಿಯಲ್ಲಿ
ಸಾಯಂಕಾಲದ 4 ಗಂಟೆ ಆಯಿತು. ಎಲ್ಲರಿಗೂ ಗುಡ್ ಈವ್ನಿಂಗ್ ಹೇಳ್ತಾ ಇಂದಿನ ದಿನವನ್ನು ಪಡಂಗಡಿಯಲ್ಲಿ, ಪಡಂಗಡಿಯ ಕನ್ಯಾಡಿ ಕಟ್ಟೆ ನಮ್ಮ ರಫೀಕ್ ಅವರ ಮನೆ ಹತ್ರ ಬಂದಿದ್ದೇವೆ. ಸ್ವಲ್ಪ ಅವರಿಗೆ Accident ಆಗಿ ಹುಷಾರಿಲ್ಲ, ಮಲಗಿದಲ್ಲೇ ಇದ್ದಾರೆ. ಅವರಿಗೊಂದು ಟ್ರೀಟ್ಮೆಂಟಿಗೋಸ್ಕರ ಮೊನ್ನೆಯಿಂದ ಫೋನ್ ಮಾಡ್ತಿದ್ದಾರೆ, ಹಾಗೆ ಬಂದಿದ್ದೇವೆ. ಈಗ ಅವರ ಮನೆ ಒಳಗೆ ಹೋಗ್ತಾ ಇದ್ದೇವೆ, ಏನಾಗಿದೆ ನೋಡು, ಹೋಗುವಲ್ಲ. ಎಸ್, ಆರ್ ನಮ್ಮ ಉಲ್ಲೇರು ಎಲ್ಲ ತುಳುಟು ಪಾತೆರು ದಾಯಕ ಪಂಡ ಆರೆ ಕನ್ನಡ ಬರ್ಪುಜಿ ಪಂಡೇರು, ತುಳುಟು ಪಣ್ಪೇರ ದಾಯ್ತವಾಯಿ ನಮ್ಮ ಪಂಡ್ಲೆ ಇರು ಪಂಡ್ಲೆ.
ಇಲ್ಲ ಇಲ್ಲಡೆ ಬತ್ತಿತ್ತೆ ಇದು ಬೇರೆ ಬತ್ತದ. ಅದು ಒಂಜಿ ಒಂಜಿ ರೈತನ ದುಡ್ಡು ನರ್ಮಾಣಿ ಮಂಡೆ ಈ ಬಲ ನಿಕ್ಕು ಒಂತೆ ದುಡ್ಡು ಕೊರ್ಕ, ಈ ಒಂಜಿ ಹಿಂದೆ ಬಲ ಇದೆ ಕೊರ್ಕ ಎಂಚ ಸತ್ಯ ಬತ್ತಿ ಬತ್ತದ. ನಂಗೆ ಎಂಕ್ ದಾಯಿಗೆ ಬೇಲೆ ಬುಡ್ಪಾದು ಬತ್ತಿ, ದಾಯಿಗೆ ಬೇಲೆ ಬುಡ್ಪಾದು ಬತ್ತದಿನ ಎಂಕಲ್ನ ಎಂಕಲೆಗ್ ಇದು ಕೊರ್ಪ ಅಂಟದು ಅಂಚೆ ಅಂಚೆ ಪಾತೆರಿ ಪಾತೆರ್ತು ಇಂಕುಲು ಇಂಬೆ ಸೀದಾ ಇಂಬೆಲ ಇಂಬೆಲ ಜೋತಿಲ ಬತ್ತಿರು ಉಜಿರಾಗ ನಿಕ್ ಪಲ್ಪ ಬೇರಂಡೆ ಮಗ ಪಂಡದು ರಿಕ್ಷಾದಾಕ್ಲೆ ಫೋನ್ ಮಲ್ತನ ಫ್ಯಾಮಿಲಿ ಆಯ್ತು ಇನ್ಸೂರೆನ್ಸ್ ಅದು ಹೊಸತ್ ರಿಕ್ಷಾ ಫೋನ್ ಮಲ್ತ ಆಯ್ ಆಯ್ ಚೂರು ಇಂದದು ಪೋಲಿಲ್ಲ ಬರ್ತನ ರಿಕ್ಷಾ.
ಬೋರ್ಡೊಂದೇ ಗುದ್ದಿದ್ದನ್ನ?
ಅಕ್ಕುಲು ಬೋರ್ಡೊಂದೆ.
ಬೋರ್ಡೊಂದೇ ಗುದ್ದುದು.
ಬೋರ್ಡೊಂದೆ ಗುದ್ದುನ. ಅಕ್ಕುಲು ಪಣ್ಣ ಎಂಚಿನ ಅದು Accident ಐನ ಗೊತ್ತುಂದೆ.
Accident ಆಯಿನ.
ಮುಕ್ಕುಲು ಅಕ್ಕುಲು ಪಣ್ಣ ಎಂಚಿನ ಮುಕ್ಕುಲೆ ಗುದ್ದುದು ನಾನು ಪಂಡದು ದುಡ್ಡು ಕೊಟ್ಟು.
ಮುಕ್ಕಳೆ ಗುದ್ದಾರ ಇತ್ತೆ ಸ್ಕೂಟರ್ ಗುದ್ದುಂಡ ತಾಗುಣ, ರಿಕ್ಷಾಡ್ ಗುದ್ದುಂಡ ತಾಗುಣ, ಅದೇ ಎಲ್ಲೆ ಗಾಡಿಗೆ ಪಲ್ಲ ಜಾಸ್ತಿ ತಾಗುಣ.
ಅವೇ ಎಂಕಲ್ ನೋಟ್ರೆ ದಾಲಜ್ಜಿ ಎಂಕಲ್ ಅಮ್ಮ ಅಪ್ಪಲ ಒಂಜಿ ಪಾಪ ಎಂಕಲ್ ದಾಲಜ್ಜಿ ಬೆನ್ಪುಣ ಕೊರ್ಪುಣ ಇಂಬೆ ಮರ್ದು ಮಲ್ತೋಯ್ತಾನೆ. ಆಜಿ ವರ್ಷ ಜೆರ್ತನ ಇತ್ತೆ ಇಂಚೆ ಜೆರ್ತೊಂದು ಪೋದು ಮೀಪಾವನ ತಲೆ ಬರ್ಚಿನ ಕೈಗಾರು ಉಗುರು.
ಅವು ಕೂಡ ಸರಿ ಹಾಕೊಂಡು ಇರು ಬಲಿಪರ ಬಲ್ಲಿ ಕೂಡ ಸರಿ ಹಾಕೊಂಡು ಎಂಕ್ಲು ಬತ್ತಾತ ಆರ್ನ ಎಂಚಿನ ಟ್ರೀಟ್ಮೆಂಟ್ ದೇವರು ಉಲ್ಲೇರು, ದೇವರು ಉಲ್ಲೇರು.
Accident ಮಲ್ತದ ತಾಲೂಕು ಸುದ್ದಿ.
ಕಂಪ್ಲೇಂಟ್ ಪೂರ ಮಲ್ತಿದ್ಯಾರ?
ಕಂಪ್ಲೇಂಟ್ ಮಲ್ತ ಬುಕ್ ಹಾಕು ದುಂಬೆ ಮಲ್ತೇರು.
ದುಂಬೆ ಮಲ್ತೇರು,
ಮುಕ್ಕುಲೆ ಮಲ್ತನ ಮುಕ್ಕುಲೆ ಕುದುನ ಬತ್ತ ರಿಕ್ಷಾ ಬಂದದ್ದು ಅಕುಲು ಮಲ್ತನ ಅದು ತನ ಸುದ್ದಿಜ್ಜಿ ಪೋಯ ಬೇಡಕ್ಕೆ ಬೋದನಾಗ ಸುದ್ದಿಜ್ಜಿ ಇಮ್ಮೆನೆ ದಾಲ ಆಂಬುಲೆನ್ಸ್ ಪಾಡುದು ಎಂಗ್ಲ ಕೈಟ್ ಒಂಜಿ ರೂಪಾಯಿ ಇಜ್ಜಿ ಕುಚ್ಚಿದೆ ಪಾರಂದು ಪೋತ್ರ 150 ದುಡ್ಡು ಕೊರ್ಮ ಮಂಡೆ ಒಟ್ಟಿಗೆ ಕೊರಿಗೆ ಪತ್ತೊಂದು ಕೊರ್ರ ಕೊರವ ನಮ್ಗೆ ನೆರಿಯೇರು ನಿಮ್ಮೆ ಸೀದಾ ಬತ್ತೆ ಇಜ್ಜಿ. ಅದು ಬರ್ತಾನಾಗ ದಾಲ ಸುದ್ದಿ ಫೋನ್ ಮಲ್ತೆ. ಫೋನ್ ಮಲ್ತೆ ಎಕ್ಕರೆ ಎಕ್ಕಲೆ ಗೊತ್ತು ನಾಲ್ಕು ಜನ ಫಾಸ್ಟ್ ಬರ್ತಾರೆ ಕಂಪ್ಲೇಂಟ್ ಕೊರ್ರ. ಅಪ್ಪ ದಾಯ್ತ ವಿಷಯ ಅಂದು ಕಾವು ಬೇಡಕ್ಕೆ ಫೋನ್ ದಾಲ ಸುದ್ದಿ ಇಜ್ಜಿ. ಎತ್ತರಿ ಕೂಡಲೇ ಆಂಬುಲೆನ್ಸ್ 80,000 4,000 ಇಂಜೆಕ್ಷನ್ ಏರ ಜೋಸ್ತಿ ಕೊರ್ಪುನ ಇಂಜೆಕ್ಷನ್ ಕೊರ್ದು ಹೈಲ್ಯಾಂಡ್ ಕೊಂಡು ಹೈಲ್ಯಾಂಡ್ 15 ದಿನ ಸ್ವಯ ಬರ್ತಿದ್ವಿ. ಮತಿ ಮತಿ ಬರ್ದನೇ ಇಜ್ಜಿ. ಎಂಕುಲು ಪೂರ ಪೋದು ಲೆಪ್ಪುಣಾಗ ಕೈ ಮಾದ ಇಂಚ ಆಲ್ಪುಣ. ಬುಕ್ಕ ಬುಕ್ಕ ಹುಷಾರ ಬುಕ್ಕೊಡು ಇದು ಪೂರ ಪಂಡೇರು ಪೂರ ಜನ ಬತ್ತು ಬೋನೆ 15 ದಿನ ಐಸು ರೂಮ್ ಇದಕ್ಕೆ ಬೆಡ್ ಬಾರಿ ಬೆಡ್ ಬಾರ್ದು ಒಂಜಿ ತರೆತ್ತ ಪೆಟ್ಟು ತರೆಗೆ ಇರುತ್ತೇನೆ ತಟ್ಟು ಬಾರ್ದಾರ ಈ ಕಣ್ಣು ಈ ಕೈ ಪೂರ ನಿಂಚೆನೆ ಇಂಚೆನೆ ನಿಂಚೆ ನಿಂಚೆ ನಿಂಚೆನೆ ಕಾರ್ ಅವಾಗ ದಾಯ್ತಲ್ಲ ಗೊತ್ತು ಜಾಯ ಇಂದೆತ್ತ ಬೆಟ್ಟು ಐದು ಲಾಸ್ಟ್ ಅಲ್ಪ ಒಂಜಿ ಒಂಜಾರು ತಿಂಗಳು ಅಲ್ಪ ಇತ್ತು ಐಲ್ಯಾಂಡ್ ಬೊಕ್ಕ ಕಣಚೂರು ಮೂಜಿ ತಿಂಗಳು ಇತ್ತ. ಅಲ್ಪ ಒಂಜಿ ಮಲ್ಲ ಒಂಜಿ ಪರ್ಸನ್ ಉಂಡು. ಅಪ್ಪಗೆ ಇಂಬೆನ ಒಂಜಿ ಪರ್ಸನ್ ಆತಂದೆ ಅವು ಪೂರ ಇಂಬೆನ ಮಂಡೆ ಸರಿ ಇದ್ದೇನೆ ಪೂರ ಪುರೆಲು ಪುರೆಲು ಅವು ತದುನ ಪೂರ ಇತ್ತ ಒಂಜಿ ಪರ್ಸನ್ 4 ಲಕ್ಷ ಹಾಕೊಂಡಿಯ.
ಸರಿ ಹಾಕೊಂಡು, ಸರಿ ಹಾಕೊಂಡು, ಸರಿ ಹಾಕೊಂಡು, ಸರಿ ಹಾಕೊಂಡು. ಎಂಕ್ಲೆಗ್ ತೂನಾಗ ಒಂಜಿ ದೇವ್ರನ ಹಿಂದೆ ಉಂಟು ಸರಿ ಹಾಕೊಂಡು.
ದಾಲ ಇಜ್ಜಂಡು ಮೂಜರ ತಿಂಗಳು ಐದು ಇತ್ತಿದ್ದು ಮೂಂಕುಡು ನೀರು ಮೈತೊಂದಿತ್ತು. ಬುಕ್ಕ ಆಯನ ಹೋಯ್ತಿತ್ತು ಕಟ್ಟಿಗೆ ಪೂರ ಇಂಜೆ ಮಾಡ್ತಿತ್ತು. ಬುಕ್ಕ ಈತ್ ಅವ ದೇವರ ಧರ್ಮಡು ನಡ್ಪರಲ ಕಾರಣ.
ಅತ್ತೆ ನಿಖಿಲ್ ತುಲೆ ಅಕ್ಲಕ್ಲ ಮಲ್ತಿನ ಕರ್ಮ ಅಕ್ಲಕ್ಲೆ ಇದು ಕಲಿಯುಗಡ ಕರ್ಮ ಫಲ ಪನ್ಪುನ ಉಂಡು. ಎಂಚ ಬೋಡಂದೆ ಮಲ್ತಂಡ ಅವು ತಿಕ್ಕಂದೆ ಪೋಪುಜಿ. ನಮ್ಮನ ಬ್ಯಾಡ್ ಲಕ್ ಅತ್ತೆ ಏರೆಗ್ಲ ಉಂಡತೆ ಕೂಡ್ಲೆ ಅವು ರಿಟರ್ನ್ ಹಾಕೊಂಡು ರಿಟರ್ನ್ ಆವೋಡೆ ಪ್ರಕೃತಿ ನಿಯಮ ಅಂದ ಒಂಜಿ ಉಂಡತೆ. ಅವು ಏರೆಗ್ಲ ನಮ್ಮ ಅನ್ಯಾಯ ಮಲ್ತಂಡ ಅವು ರಿಟರ್ನ್ ಬರ್ಪುಂಡು. ಜಾಸ್ತಿ ಟೈಮ್ ಇಜ್ಜ.
ಎಂಕಲ ಕೊರೊಂದು.
ನಮಕ್ ಎಂಚಿನ ಐತೆ ಐತೆ ಇಂಚ ಆತುಂಡು ನೆಕ್ಸ್ಟ್ ಎಂಚಿನ ಆರು ಹುಷಾರಾಗೋಡು ಅದೇ ಬೇತೆ ನಮ್ಮ ದಾಲ ಬಡಿಚಿ ಆಲೋಚನೆ ಬೊಕ ಮಿತ್ತುಗುಳ್ನ ಉಲ್ಲೆ ಕಂಟ್ರೋಲ್ ಏರಕ್ಕೆ ಅಂದ ಅತ್ತ ಪಂಡ ನರಮಣಿ ಕೈಟ್ ದಾಯ್ತ ಉಂಡು ಎಂಕ್ ಟ್ರೀಟ್ಮೆಂಟ್ ಮಲ್ಪೊಲಿ ಬೊಕ ದೇವ್ರನ ಕೈಟ್ ಈರ ಈರ ಎಡ್ಡೆ ಮನಸ್ಸಿತ್ತ ನಡೆದ ಆರು ಅಂತೆ ಸರಿ ಆಪೆ ಅವೇ.
ಯಾನಂಚ ಬಂಡ ಗೊತ್ತುಂಡ ಏರ್ನಟ್ಟಿಗೆ.
ಅವೇ ಪಣ್ಣತೆ.
ಸಾಧಿ ದೇವರ ಮುಖ ಅವೇ ಸತ್ಯ. ರಡ್ಡು ಜೋಕುಲು ಎಂಕಲ ಬರೋದು ಜೋಕುಲೆಗಳ ಬರೋದು.
ಇದು ಗುರಿಯ ಮತ್ತೆ
ಒಂಜಿ ಬಗ್ಗೆ.
ಪೊಣ್ಣುಲು ಬೇತೆ ಒಂಜಿ ಪೊಣ್ಣು ನೋಡಿ, ಒಬ್ಬರೇ ಮಗ ಅಂತೆ ಪಾಪ ಅವರಿಗೆ. ಏನೋ ಒಂದು ವಿಷಯಗಳಿಗೆ ಅಂತ ಹೇಳ್ಬೋದು. ಈಗೀಗೆ ಬೇಕಂತ ಹೇಳಿ Accident ಮಾಡಿಸಿದಂತ ಹೇಳ್ತಾರೆ. ಅದು ಎಂತ ಸಹ ಇರಲಿ, ಅದರ ಬಗ್ಗೆ ನಾವು ವಿಮರ್ಶೆ ಬೇಡ. ಅವರಿಗೆ ಟ್ರೀಟ್ಮೆಂಟಿಗೆ 4ರಿಂದ 5 ಲಕ್ಷ ರೂಪಾಯಿ ಬೇಕಾಗ್ತದೆ. ಎಷ್ಟು ದಿವಸ ಬೇಕಾಗ್ತದೆ? ಎಷ್ಟು ದಿನ ಅಷ್ಟು ಆಪರೇಷನ್?
6 ತಿಂಗಳು.
6 ಮಂತ್ ರೆಸ್ಟ್ ಬೇಕಾ?
ಇದು ಇಂಪ್ಲಾಂಟ್ ಇದಾಗ್ತಾ ಇಲ್ಲ.
ನೋಡಿ, ಇಲ್ಲಿದ್ದೊಂದು ಬಾಲ್ಸಿನ ಹಾಗೆ ಬರ್ತದೆ, ನೋಡ್ಬೋದು. ಇದು ತೋರಿಸಿದ್ದಾರೆ. ಇದು ಇನ್ನು ಈ ತರ ಒಂದು ಮೆಟಲ್ ಇದು ಬರ್ತದೆ, ಇದು ಹಾಕಬೇಕು ಅವರಿಗೆ. ಯಾಕಂತ ಹೇಳಿದ್ರೆ ಒಂದು ಕಾಲು ಉದ್ದ, ಒಂದು ಕಾಲು ಗಿಡ್ಡ, ಆ ಟೈಪ್ ಉಂಟು. ಸರಿ ಮಾಡಬೇಕಾದ್ರೆ ಇದು ಆಪರೇಷನ್ 5 ಲಕ್ಷದವರೆಗೆ ಖರ್ಚು ಉಂಟು ಅವರಿಗೆ. ನೋಡಿ, ಇದು ಹೆಸರು ಪಡಂಗಡಿ ಅಂತ ಹೇಳ್ತಾರೆ, ಮತ್ತೆ ಕನ್ನಡಿ ಕಟ್ಟೆ ಅಂತ ಸಹ ಹೇಳ್ತಾರೆ, ಕಾಜಿನಡ್ಕ ಅಂತ. ಪಡಂಗಡಿಯ ರಫೀಕ್ ಅವರ ಮನೆಗೆ ಬಂದಿದ್ದೇವೆ. 6 ತಿಂಗಳ ಹಿಂದೆ ಆಕ್ಸಿಡೆಂಟ್ ಆಗಿತ್ತು ಅವರಿಗೆ, ಉಜಿರೆಯಲ್ಲಿ. ಸ್ಕೂಟರ್ ಮತ್ತೆ ರಿಕ್ಷಾ ಹಾಗೆ ತುಂಬಾ ಇಂಜುರಿ ಆಗಿ ಒಂದು 2 ತಿಂಗಳು ಹಾಸ್ಪಿಟಲ್ ಅಲ್ಲಿ ಇದ್ರು. ಈಗ ಹಾಸ್ಪಿಟಲ್ ಇಂದ ಒಂದು ಗುಣಮುಖ ಆಗಿ ಬಂದಿದ್ದಾರೆ. 50% ಮಾತ್ರ, ನಡಿಲಿಕ್ಕೆ ಆಗುದಿಲ್ಲ. ಬೆನ್ನು ಮೂಳೆಗೆ ಪೆಟ್ಟಾಗಿದೆ. ಅದಕ್ಕೋಸ್ಕರ ಇನ್ನೊಂದು ಆಪರೇಷನ್ ಅವಶ್ಯಕತೆ ಉಂಟು. ಅದಕ್ಕೆ ಖರ್ಚು ಒಂದು 5 ಲಕ್ಷ ರೂಪಾಯಿ ಉಂಟು. ಒಂದು ತಿಂಗಳ ಹಿಂದೆ ಆಪರೇಷನ್ ಆಗ್ಬೇಕಿತ್ತಂತೆ. 1 ರೂಪಾಯಿ ದುಡ್ಡು ಇಲ್ಲ ಅವರಲ್ಲಿ. ಇಡೀ ಮನೆ ಸಹ ಈಗ ಬಾಡಿಗೆ ಮನೆ, ಬಾಡಿಗೆ ಸಹ ಕಟ್ಟಲಿಕ್ಕೆ ಆಗ ತುಂಬಾ ಕಷ್ಟದಲ್ಲಿ ಇದ್ದಾರೆ. ಮತ್ತೆ ಎರಡು ಸಣ್ಣ ಸಣ್ಣ ಮಕ್ಕಳಿದ್ದಾರೆ. ಅವರನ್ನೆಲ್ಲ ಇವರು ಸರಿಯಾದ್ರೆ ಮಾತ್ರ ಅದು ನೋಡ್ಕೊಳ್ಳಿಕ್ಕೆ ಆಗೋದು. ಆದಷ್ಟು ಒಂದು ಸಹಾಯ ಮಾಡಿ. ಮತ್ತೆ ತಾಯಿಗೆ ಸಹ ಒಬ್ಬರೇ ಮಗ ಅಂತೆ ಅವರು. ತಾಯಿ ಸಹ ತುಂಬಾ ಅಳ್ತಿದ್ರು ಈಗೆಲ್ಲ. ಏನಾದ್ರೂ ಮಾಡಿ ಒಂದು ಹೆಲ್ಪ್ ಮಾಡಿ ಅವರಿಗೆ. ಆದಷ್ಟು ಒಂದು ಸಹಾಯದ ಒಂದು ನಿರೀಕ್ಷೆಯಲ್ಲಿ ಇದ್ದಾರೆ. ಆಪರೇಷನ್ ಕೂಡಲೇ ಆಗ್ಬೇಕು, ಗುಣಮುಖ ಆಗುವ ಒಂದು ನಿರೀಕ್ಷೆಯಲ್ಲಿ ಇದ್ದಾರೆ.
ಸಣ್ಣ ಮಕ್ಕಳನ್ನು ನೋಡುವಾಗ ತುಂಬಾನೇ ಬೇಜಾರಾಯ್ತು. ತುಂಬಾ ಚಿಕ್ಕ ಚಿಕ್ಕ ಮಕ್ಕಳು, ನೋಡ್ಲಿಕ್ಕೆ ಕೂಡ ತುಂಬಾ ಚಂದ ಇದ್ದಾರೆ. ಆದ್ರೆ ಏನ್ ಮಾಡೋದು, ತಂದೆ ಪರಿಸ್ಥಿತಿ ಹೀಗಿರುವಾಗ ಅವರಿಗೆ ಮಕ್ಕಳಿಗೆ ಎತ್ಕೊಳ್ಳಿಕ್ಕೆ ಸಹ ಆಗುದಿಲ್ಲ. ಯಾಕಂದ್ರೆ ಅವ್ರ ಪರಿಸ್ಥಿತಿ ಹಾಗೆ ಉಂಟು, ಮಲಗಿದ್ರಲ್ಲೇ ಇದ್ದಾರೆ ಅವರು. ನೀವೆಲ್ಲ ಮನಸ್ಸು ಮಾಡಿದ್ರೆ ಸ್ವಲ್ಪ ಸ್ವಲ್ಪ ನಿಮ್ಮ ಕೈಲಾದಷ್ಟು ಹಣನ ಅವರಿಗೆ ಹಾಕಿದ್ರೆ ಅವರು ಆದಷ್ಟು ಬೇಗ ಗುಣಮುಖ ಆಗ್ತಾರೆ.
ಎಲ್ಲರೂ ಜಾತಿ ಭೇದ ಮರೆತು ಸಹಾಯ ಮಾಡಿ. ಯಾಕಂತ ಹೇಳಿದ್ರೆ ಮಾನವೀಯತೆ ಧರ್ಮ ಫಸ್ಟಿಗೆ ಬರಬೇಕು. ಮಾನವೀಯತೆ ಧರ್ಮದಲ್ಲಿ ಅವರಿಗೊಂದು ಸಹಾಯ ಮಾಡಿ. ಯಾಕಂತ ಹೇಳಿದ್ರೆ ಅವರ ಒಂದು ಇಡೀ ಕುಟುಂಬಕ್ಕೆ ಅವರೊಬ್ಬರೇ ಒಂದು ನೋಡ್ಕೊಳ್ತಿದ್ದದ್ದು ಮನೆಯೆಲ್ಲ. ಎಲ್ಲ ಸರಿ ಆಗ್ಬೇಕಾದ್ರೆ ಅವರು ಸರಿ ಆಗ್ಬೇಕು. ಅವರು ಬೆಂಗಳೂರಲ್ಲೆಲ್ಲ ಹೋಲ್ಸೇಲ್ ವ್ಯಾಪಾರ ಮಾಡಿಕೊಂಡು ಇದ್ದವರು. ಈಗ ಎಲ್ಲ ಹಾಸ್ಪಿಟ್ಲಿಗೆ ದುಡ್ಡು ಹಾಕಿ ನಯ ಪೈಸೆ ಈಚೆಯಿಂದ ದುಡ್ಡು ಸಹ ಇಲ್ಲ, ಈಚೆಯಿಂದ ಮನೆ ನಡೆಸೋದು ಕೂಡ ಕಷ್ಟ ಆಗಿದೆ. ಫ್ರೆಂಡ್ ಸರ್ಕಲ್ ಅಲ್ಲಿ ಕೆಲವರು ಸಹಾಯ ಮಾಡಿದ್ರಂತೆ, ದಿನಸು ತರ್ಲಿಕ್ಕೆ ಸಹ ಫ್ರೆಂಡ್ ಸರ್ಕಲ್ ಸಹಾಯ ಮಾಡ್ತಿದ್ದಾರಂತೆ. ಏನ್ ಮಾಡ್ಲಿಕ್ಕೆ ಆಗುದಿಲ್ಲ, ಒಂದು ವಿಧಿ ಅಂತ ಹೇಳ್ಬೋದು. ಆದ್ರೂ ಸಹ ಈಗ ಗುಣಮುಖ ಆಗ್ಬೇಕಾದ್ರೆ 5 ಲಕ್ಷದ ಅವಶ್ಯಕತೆ ಉಂಟು. ಆದಷ್ಟು ದಾನಿಗಳು ಮುಂದೆ ಬನ್ನಿ. ಕೆಳಗಡೆ ಅವರ ನಂಬರ್ ಹಾಕ್ತೇವೆ, ಅವರಿಗೆ ಡೈರೆಕ್ಟ್ ಹಾಕ್ಬೋದು ನೀವು.
ಯಾವಾಗ್ಲೂ ವಿಡಿಯೋ ಎಂಡಿಂಗ್ ಅಲ್ಲಿ ನಾವು ಹೇಳ್ತೀವಿ, I hope ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಅಂತ ಯಾವಾಗ್ಲೂ ಹೇಳ್ತಾ ಇದ್ದೆ. ಬಟ್ ಈ ವಿಡಿಯೋ ನಾನು ಇಷ್ಟ ಆದಲ್ಲಿ ಅಂತ ಹೇಳುದಿಲ್ಲ, ಯಾಕಂದ್ರೆ ಇದು ನಮ್ಮ helpinghands video. ಹಾಗಾಗಿ ಸಣ್ಣ ಸಣ್ಣ ಮಕ್ಕಳನ್ನ ನೋಡುವಾಗ ತುಂಬಾನೇ ಬೇಜಾರಾಗತ್ತೆ. ಹಾಗೆ ಅಮ್ಮ ಕೂಡ ಬಂದಾಗಿಂದ ಅಳ್ತಾ ಇದ್ದಾರೆ. ಅವರು ಕಾಲ್ ಮಾಡಿದಾಗ ಕೂಡ ಅಳ್ತಾ ಇದ್ರು. ಸೊ ಅವರ ಅಳು ಕೇಳಲಿಕ್ಕೆ ಆಗದೆ ನಾವು ಇವತ್ತು ಬಂದಿದ್ದೇವೆ. ಆದಷ್ಟು ಬೇಗ ಅವರು ಹುಷಾರಾಗ್ಲಿ ಅಂತ ನಮ್ಮ ವಿಡಿಯೋ ಮುಖಾಂತರ ನಿಮ್ಗೆ ಕೇಳ್ಕೊಳ್ತೇವೆ. ಆದಷ್ಟು ಬೇಗ ಅವರ ಮಗ ಹುಷಾರಾಗ್ಲಿ ಅಂತ ಕೇಳ್ಕೊಳ್ತೇವೆ. ಅಮ್ಮ ಒಂದ್ಸಲ ಹೇಳಿ.
ಸಹಾಯ ಮಾಡಿ.
ಪಂಡ್ಲೆ.
ಎಂಕ್ ಎಂಕಲೆ ನಮ್ಮ ಮಗಕ್ಕಾದ್ ನಿಕುಲು ಪೂರ ಎಂಕ್ಲೆ ಸಹಾಯ ಮಾಡಬೇಕು ಎಂಕ್ಲೆ ಪೂರ. ನನ್ನ ಮಗ ಒಂಜಿ ಹುಷಾರ ಅವರು ರಡ್ಡ್ ಜೋಕುಲು ಉಂಡು. ಬೊಕ್ಕ ಬಾಡಿಗೆದ ಇಲ್ಲಲ್ ಕುಲ್ಲುದುನ ಎಂಕುಲು. ಎಂಕಲ ಕುಟುಂಬಡ್ ಪೂರಾ ಜನ ಕೊರ್ತೆರ್, ಎಂಕ್ಲೆ ಪೂರ ಸಹಾಯ ಅರ್ಥ ಮಲ್ತೆರ್. ಎಂಕಲೆಗ್ ಸಾಧಾರಣ ಒಂಜಿ 17 ಲಕ್ಷ ಆತುಂಡು ಆಸ್ಪತ್ರೆಡ್. ಕುಡ ಇತ್ತೆ ಒಂಜಿ 4-5 ಲಕ್ಷ ಬೋಡು ಪಂತೆರ್. ಕಾರ್ ಸರಿಯಾದ ಮಲ್ತ್ ಕೊರ್ಪ ಮನ್ಪೆರ್ ಎಂಕ್ಲೆಗ್. ನಿಕುಲು ಪೂರಾ ಕೂಡ್ದು ಎಂಕ್ಲೆ ಒಂಜಿ ಸಹಾಯ ಮಲ್ಪುಲೆ ಕೇಳೊಂದುಲ್ಲೆ.
ಈ ವಿಡಿಯೋ ನೋಡಿದಲ್ಲಿ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಬಿಟ್ಟು ನೋಡಿ ಅಂತ ಹೇಳ್ತಾ, ನೆಕ್ಸ್ಟ್ ಒಂದು ಹೊಸ ವಿಡಿಯೋ, ಹೊಸ ವಿಷಯದ ಕಂಟಿದೆ. ಬಾಯ್ ಬಾಯ್.
ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ಯಾಕಂತ ಹೇಳಿದ್ರೆ ಸಹಾಯ ಮಾಡ್ಲಿಕ್ಕೆ ಆಗದೇ ಇದ್ರು ಶೇರ್ ಮಾಡಿದ್ರೆ ಅದು ಸಹ ಒಂದು ಸಹಾಯವೇ. ಯಾರಾದ್ರೂ ಒಬ್ರು ದಾನಿಗಳು ನೋಡಿ ಇವರ ನೆರವಿಗೆ ಧಾವಿಸಿ ಬಂದ್ರೆ ಅದಕ್ಕಿಂತ ದೊಡ್ಡ ಹೆಲ್ಪ್ ಯಾವುದೂ ಇಲ್ಲ. ಏನಾದ್ರೂ ಒಂದು 10 ರೂಪಾಯಿ ಹಾಕಿದ್ರು ಸಹ 1,000 ಜನ ಆಗುವಾಗ ದೊಡ್ಡ ಅಮೌಂಟ್ ಆಗ್ತದೆ, ಅವರ ಟ್ರೀಟ್ಮೆಂಟಿಗೆ ಸಾಕಾಗ್ತದೆ. ಮತ್ತೆ ಹಣ ಹಾಕ್ಲಿಕ್ಕೆ ಸಾಧ್ಯವಿಲ್ಲದವರು ಶೇರ್ ಮಾಡಿ. Yes, thank you.